ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಎಂದರೇನು, ಹಾಗೆ ಅದರ ವೈಜ್ಞಾನಿಕ ಕಾರಣ ಏನು ಎಂದು ತಿಳಿಯೋಣ. ಸಂಕ್ರಾಂತಿ ಅಂತ ಹೇಳಿದ್ರೆ ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡುವಂತಹ ಸಂಧಿಕಾಲ ಅಂತ ನಾವು ಕರಿಬೋದು. ಸಂಕ್ರಾಂತಿ ಹಬ್ಬವನ್ನ ಮಕರ ಸಂಕ್ರಾಂತಿ ಅಂತ ಹೇಗೆ ಕರಿತೀವಪ್ಪ ಅಂತ ಹೇಳಿದ್ರೆ, ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತಹ ಕಾಲ, ಅದಕ್ಕೆ ನಾವು ಅದನ್ನ ಮಕರ ಸಂಕ್ರಾಂತಿ ಅಂತೇಳಿ ಕರಿತೀವಿ. ಹಾಗೆ ಹಿಂದೂ ಧರ್ಮದಲ್ಲಿ ಈ ಒಂದು ದಿನದಿಂದ ಹಗಲು ಹೆಚ್ಚು ರಾತ್ರಿ ಕಡಿಮೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದಾಗತ್ತೆ. ಮಕರ ಸಂಕ್ರಾಂತಿ ದಿನದ ಬಹಳಷ್ಟು ವಿಶೇಷತೆಗಳನ್ನು ನಾವು ನೋಡ್ಬೋದು. ಈ ಒಂದು ಮಕರ ಸಂಕ್ರಾಂತಿ ಬಹಳ ವಿಚಾರಗಳಿಗೆ ಪ್ರಥಮ ಕೂಡ ಹೌದು. ಹೇಗೆ ಅಂತ ಹೇಳಿದ್ರೆ, ರಾವಣನನ್ನ ಕೊಂದು ಸೀತೆಯನ್ನ ಮರುತಂದಂತಹ ದಿನ, ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಲು ಅಡಿಪಾಯ ಹಾಕಿದಂತಹ ದಿನ, ಹಾಗೆ ಕೃತಯುಗದಲ್ಲಿ ರಾಮ ಮತ್ತೆ ಸೀತೆಯರ ವಿವಾಹ ದಿನ ಕೂಡ ಹೌದು. ಇಂದ್ರದೇವನು ಗೌತಮ ಮುನಿಗಳಿಂದ ಶಾಪ ವಿಮೋಚನೆಯಾದ ದಿನ ಕೂಡ ಮಕರ ಸಂಕ್ರಾಂತಿ ದಿನವೇ ಕೂಡ ಆಗಿದೆ. ನಾವೆಲ್ಲ ಕೇಳಿರೋ ಹಾಗೆ ಲಕ್ಷ್ಮಿ ಸಮುದ್ರ ಮಂಥನದಿಂದ ಹುಟ್ಟಿದಂತಹ ದಿನ ಕೂಡ ಈ ಮಕರ ಸಂಕ್ರಮಣದ ದಿನ. ಹಾಗೆ ಹೇಳೋದಾದ್ರೆ ಕುರುಕ್ಷೇತ್ರ ಯುದ್ಧದಲ್ಲಿ ಶರಪಂಜರದ ಮೇಲೆ ಮಲಗಿದ್ದು ಈ ದಿನವನ್ನ ಕಾಯ್ದು ಜೀವತ್ಯಾಗ ಮಾಡಿದಂತಹ ದಿನ ಕೂಡ ಈ ಮಹತ್ವದ ದಿನ ಮಕರ ಸಂಕ್ರಾಂತಿಯೇ ಆಗಿದೆ. ಈ ಮಕರ ಸಂಕ್ರಾಂತಿಯನ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಆಚರಿಸ್ತಾರೆ. ಹಾಗೆ ಹೇಳ್ತಾ ಹೋದ್ರೆ ಕರ್ನಾಟಕದಲ್ಲಿ ಸುಗ್ಗಿ ಅಂತ ಹೇಳ್ಬೋದು, ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಹೇಳ್ಬೋದು. ಹೀಗೆ ಉತ್ತರ ಭಾರತದಲ್ಲಿ ಕೂಡ ಕೆಲವು ಭಾಗಗಳಲ್ಲಿ ಈ ಸಂಕ್ರಾಂತಿಯನ್ನ ಆಚರಿಸುವ ಪ್ರತೀತಿ ಕೂಡ ಇದೆ. ಈ ಸಂಕ್ರಾಂತಿ ಹಬ್ಬದ ವಿಶೇಷತೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಸುಗ್ಗಿ ಅಂತ ಹೇಳಿದಾಗ ಆ ಬೆಳೆದಂತಹ ಬೆಳೆಯನ್ನ ಒಗ್ಗೂಡಿಸಿ ಭೂಮಿ ತಾಯಿಗೆ ಕೃತಜ್ಞತೆಯನ್ನ ಹೇಳುವಂಥದ್ದು. ಬೆಳೆ ಬೆಳೆಯುವಾಗ ಸಹಕರಿಸಿದಂತಹ ಎಲ್ಲ ಜೀವರಾಶಿಗಳಿಗೆ ಧನ್ಯವಾದಗಳನ್ನು ಹೇಳುವಂತಹ ಒಂದು ಪದ್ಧತಿ ಅಂತ ನಾವು ಹೇಳ್ಬೋದು. ಸ್ನೇಹಿತರೆ, ನಮಗೆ ನಿಮಗೆಲ್ಲ ತಿಳಿದಿರೋ ಹಾಗೆ ಈ ಮಕರ ಸಂಕ್ರಾಂತಿ ಏನಪ್ಪ ಅಂತ ಹೇಳಿದ್ರೆ, ಶಿಶಿರ ಋತುವಿನಿಂದ ವಸಂತ ಋತುವಿಗೆ ಕಾಲಿಡುವಂತಹ ಕಾಲ ಅಂತ ನಾವು ಹೇಳ್ಬೋದು. ನಮ್ಮ ನಿಮ್ಮೆಲ್ಲರಿಗೂ ಗೊತ್ತು, ವಸಂತ ಋತು ಅಂತ ಹೇಳಿದ್ರೆ ನಮಗೆ ಬಹಳಷ್ಟು ಉಲ್ಲಾಸ ಕೊಡುವಂತಹ ಋತು ಅದು. ಈ ಉಲ್ಲಾಸ ಕೊಡುವಂಥ ಋತುವಿಗಿಂತ ಮೊದಲು ನಾವು ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ತೀವಿ. ಚಳಿಗಾಲದ ಕಾರಣದಿಂದ ಚರ್ಮ ರೋಗ ಇರುವಂಥದ್ದು, ದನಗಳಿಗೆ ರಾಸುಗಳಿಗೆ ಉಣ್ಣೆ ಅಂಟ್ಕೊಳ್ಳುವಂಥದ್ದು ಇರಬಹುದು, ವಿಟಮಿನ್ ಡಿಯ ಕೊರತೆ ಇರಬಹುದು. ಇದೆಲ್ಲದಕ್ಕೆ ಪೂರಕವಾಗಿ ಮಕರ ಸಂಕ್ರಮಣದಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ, ಎಳ್ಳು ಬೆಲ್ಲವನ್ನು ಹಂಚೋದ್ರಿಂದ ಚರ್ಮ ಕಾಯಿಲೆಯನ್ನು, ಗಾಳಿಪಟವನ್ನು ಆರಿಸೋದ್ರಿಂದ ವಿಟಮಿನ್ ಡಿ ಪಡ್ಕೊಳ್ಳುವಂಥದ್ದು ಇರಬಹುದು, ದನಗಳಿಗೆ ಕಿಚ್ಚು ಹಾಯಿಸಿದಾಗ ಉಣ್ಣೆಗಳಿಂದ ಬಿಡುಗಡೆಯನ್ನು ತೋರಿಸೋದಿರ್ಬೋದು. ಇದೆಲ್ಲಕ್ಕೂ ವೈಜ್ಞಾನಿಕ ಕಾರಣವಾದ ರೂಪದಲ್ಲಿ ಮಕರ ಸಂಕ್ರಮಣವನ್ನು ನಾವು ಆಚರಿಸೋದ್ರಿಂದ ಮುಕ್ತಿಯನ್ನು ಪಡ್ಕೋಬೋದು. ಹಾಗೆ ಹೇಳಬೇಕು ಅಂತ ಹೇಳಿದ್ರೆ, ಬ್ರಹ್ಮ ಸೃಷ್ಟಿಯ ಪ್ರಥಮ ದಿನವನ್ನು ಕೂಡ ಇಂದೇ ಪ್ರಾರಂಭವನ್ನು ಮಾಡ್ತಾ ಇರ್ತಾನೆ ಅಂತ ಕೂಡ ನಾವು ಹೇಳ್ಬೋದು. ನಮ್ಮ ಆಚರಣೆ, ನಮ್ಮ ಸಂಭ್ರಮ, ನಮ್ಮ ಹೆಮ್ಮೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.